ಇವರು ಇವರ ಕುಟುಂಬ ಆರೋಗ್ಯ ಮತ್ತು ವೈದ್ಯಕೀಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಸೇವೆಯನ್ನ ಕರ್ನಾಟಕ ರಾಜ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರ ದೊಡ್ಡಪ್ಪ ಅವರು ಕೂಡ ದೇವನಹಳ್ಳಿ ಕ್ಷೇತ್ರದಲ್ಲಿ ಎಪ್ಪತ್ತೆರಡರಲ್ಲಿ ವಿಧಾನಸಭಾ ಸದಸ್ಯರು ಕೂಡ ಆಗಿದ್ದರು. ಈ ಕ್ಷೇತ್ರದ ನಿಕಟ ಸಂಪರ್ಕ ಇದೆ ಅವರಿಗೆ. ಇವತ್ತು ಸೀತಾರಾಮಯ್ಯನವರು ಕೂಡ ವಿಧಾನಸಭಾ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಜನಸೇವೆಯಲ್ಲಿದ್ದಾರೆ. ಇವರ ಕುಟುಂಬ ಇಡೀ ರಾಜ್ಯದಲ್ಲಿ ಜನಸೇವೆಯಲ್ಲಿದೆ. ಐದು ಗ್ಯಾರಂಟಿಗಳನ್ನ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ ಇವೆಲ್ಲ ಕೂಡ ನುಡಿದಂತೆ ನಡೆದು ಕಾರ್ಯಕ್ರಮವನ್ನು ಜಾರಿ ಮಾಡಿ ಸುಮಾರು ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಎಂಟು ಒಂಬತ್ತು ತಿಂಗಳಲ್ಲಿ ಖರ್ಚು ಮಾಡಿದ್ದಾರೆ. ಭಾರತ ದೇಶದಲ್ಲಿ ಒಬ್ಬ ಅರ್ಥ ಸಚಿವರಾಗಿ ಕರ್ನಾಟಕ ರಾಜ್ಯದ ಹದಿನಾಲ್ಕನೇ ಬಜೆಟ್ ಕೊಡುವಂತ ಕಾಲದಲ್ಲಿ ಬಿಜೆಪಿ ಪಕ್ಷದವರು ಇವರು ದಿವಾಳಿ ಆಗಿದೆ, ಇವರು ದುಡ್ಡು ಕೊಡಕ್ಕಾಗೋದಿಲ್ಲ, ದುಡ್ಡಿಲ್ಲ ಅಂತ ಹೇಳ್ತಾ ಇದ್ರು. ಅವರದೇ ಆದಂತಹ ಚತುರ್ತನದಿಂದ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗಳು ಕೊಟ್ಟು ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನ ಸರ್ವತೋಮುಖ ಅಭಿವೃದ್ಧಿಗೆ ರಾಜ್ಯದಲ್ಲಿ ಮುಡುಪಿಟ್ಟಿದ್ದಾರೆ. ಅದು ಅವರ ಚಾಣಕ್ಯತನ ಮತ್ತು ಅವರ ಒಂದು ಅನುಭವದ ಹದಿನಾಲ್ಕನೇ ಬಜೆಟ್ ಅನ್ನು ಕೊಟ್ಟಂತ ಒಬ್ಬ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯ ಅಲ್ಲ, ಭಾರತದಲ್ಲೇ ವಿಶೇಷವಾದಂತ ಒಬ್ಬ ಮುಖ್ಯಮಂತ್ರಿಗಳು. ಕೊಡುವಂತ ಕಾಲದಲ್ಲಿ ಕೂಡ ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ತಡೆಯಲಿದೆ. ಎಲ್ಲ ಅಭಿವೃದ್ಧಿ ಕೆಲಸಗಳು, ಕುಡಿಯ ನೀರು, ರಸ್ತೆ, ಎಲ್ಲ ಕಾಮಗಾರಿಗಳು ಕೂಡ ಹಣವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಅದೇ ರೀತಿ ಗ್ಯಾರಂಟಿಗಳು ಕೂಡ ಐವತ್ತೊಂಬತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ವಂಚಿಸಿದ್ದಾರೆ. ಆದ್ರಿಂದ ಈ ಗ್ಯಾರಂಟಿಗಳು ಐದು ವರ್ಷ ಸತತವಾಗಿ ನಡೀತವೆ. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ ಇಷ್ಟೊಂದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದು ಹಣ ಅಂತ ಹೇಳಿಕೊಂಡ್ರೆ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿ ಮಾಡ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮವನ್ನ ಭಾರತ ದೇಶದಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಮಾಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ. ನಾನು ತಮ್ಮಲ್ಲಿ ಕಳಕಳಿಯಲ್ಲಿರುವ.